ಈ ಅರಿತ ಮುಡಿಕೆ ಗುರ್ಕಾರ್ಲ ತಡಪೆನ ದೆತೊನೊಡು. ಗುರ್ಕಾರ್ಲ ಅರಿತ ಮುಡಿನು ಕುತ್ತೋಲದ ಮೂಲಕ ಅರಿನ ದೊತ್ತದು ತಡಪೆಗೆ ಪಾಡ್ದು ಸಭೆಕು ಮಾತರಿಗ ತೋಜಲಿಕ್ಕ. ಉಂದು ನಮ್ಮ ತುಳುನಾಡಿನ ಕೃಷಿ ಬದುಕುದ ಪರಂಪರೆ. ಅರಿತ ಮುಡಿಟಿತ್ತಿನ ಅರಿನ ಪೂರ ತಡಪೆಗೆ ದೊರ್ತದು, ಕುತ್ತೋಲದ ಮೂಲಕ ತಡಪೆಗೆ ದೊರ್ತದು ನಿಂತುಲ್ಲ. ಆ ಅರಿತ ತಡಪೆನ ಲೇಸುದ ಮುತಾಲಿಕೆರ ನೆಂಚಿನ ಶ್ರೀಮತಿ ಶಕೀಲಾ ಹರೀಂದ್ರ ಸುವರ್ಣ ಮೇರೆಗೆ ಹಸ್ತಾಂತರ ಮಲ್ತದು ಸೀದಾ ಶಕೀಲಕ್ಕ ಅಟ್ಕಲ್ಲ ಗೊತ್ತಿದಾಳು. ಮಧ್ಯಾಹ್ನ ಒಣಸು ತಯಾರಾವಡು. ಇಂದು ಈ ವರ್ಷದ ಆಟಿದ ಒಂಜಿ ದಿನ ಎರಡು ಸಾವಿರ ಹೊಸತ್ತು ಬತ್ತಿನ ಈ ಅರಿತ ಮುಡಿಟ್ ಗುರ್ಕಾರ್ಲ ತಡಪೆನ ದೆತೊನೊಡು. ಗುರ್ಕಾರ್ಲ ಅರಿತ ಮುಡಿನು ಕುತ್ತೋಲದ ಮೂಲಕ ಅರಿನ ದೊರ್ತದು ತಡಪೆಗೆ ಪಾಡ್ದು ಸಭೆಕು ಮಾತರಿಗ ತೋಜಲಿಕ್ಕ. ಉಂದು ನಮ್ಮ ತುಳುನಾಡಿನ ಕೃಷಿ ಬದುಕುದ ಪರಂಪರೆ. ಅರಿತ ಮುಡಿಟಿತ್ತಿನ ಅರಿನ ಪೂರ ತಡಪೆಗೆ ದೊರ್ತದು, ಕುತ್ತೋಲದ ಮೂಲಕ ತಡಪೆಗೆ ದೊರ್ತದು ನಿಂತುಲ್ಲ. ಆ ಅರಿತ ತಡಪೆನ ಲೇಸುದ ಮುತಾಲಿಕೆರ ನೆಂಚಿನ ಶ್ರೀಮತಿ ಶಕೀಲಾ ಹರೀಂದ್ರ ಸುವರ್ಣ ಮೇರೆಗೆ ಹಸ್ತಾಂತರ ಮಲ್ತದು ಸೀದಾ ಶಕೀಲಕ್ಕ ಅಟ್ಕಲ್ಲ ಗೊತ್ತಿದಾಳು. ಮಧ್ಯಾಹ್ನ ಒಣಸು ತಯಾರಾವಡು. ಇಂದು ಈ ವರ್ಷದ ಆಟಿದ ಒಂಜಿ ದಿನ ಎರಡು ಸಾವಿರ.
ಸರಿ, ದಾದಾಲ ಮಂತದ್ದು ಬಿಲ್ಲವ ಸಂಘದ ಅಧ್ಯಕ್ಷರಿಗೆ ಫೋನ್ ಮಾತು ಪೂಜೆ ಪಂಡದ್ದು ಸರಳ ಎನ್ಮ ಮುಕ್ಕಲು ಒಂಬ ಗಂಟೆ ಯಾನ ಇಲ್ಲದ ಬಿದಾರ್ತೆ ನೂತ ಇರುವಟು ಇಡೆಗೆ ಬರ್ತೇನೆ. ಹೆಚ್ಚಿನ ಒಂಜಿ ಕಾರ್ಯಕ್ರಮ ಒಂಜಿ ಬೇತೆ ಬೇತೆ ಪರಿಕಲ್ಪನೆ ಇತ್ತನಂಚಿನ ಇನಿ ನಮ್ಮ ಆಟಿ ಒಂಜಿ ದಿನ ಎಂತ ಕರೆಕ್ಟ್ ಇನಿ ತೂವೊಂದುಲ್ಲ ಮಾತದುಲ್ಲ. ಆಂಡ ಒಂಜಿ ಬೇತೆ ಬೇತೆ ಪರಿಕಲ್ಪನೆ ಇತ್ತನಂಚಿನ ಒಂಜಿ ಆಟಿ ಒಂಜಿ ದಿನ ತೋಡಂಡ ಅವು ಮುಲ್ಕಿ ಘಟಕಕ್ಕೆ ಬರೋಡೆ ಪನ್ಪುನೇನು ಇನಿ ಅತ್ತು ಇರುವತ್ತ ಮೂಜಿ ವರ್ಷರು ನಮ್ಮ ಇನಿ ತೂವೊಂದುಲ್ಲ.
ಸಾಧಾರಣ ಯಾನ್ ಮಸ್ತ್ ಕಾರ್ಯಕ್ರಮ ಆಟಿಡೊಂಜಿ ದಿನ ಕಾರ್ಯಕ್ರಮ ವೇದಿಕೆ ಇತ್ತನೆ ಪ್ರತಿ ಕರೆಟ್ಲ ಏನ ಪಣಿಯರುಂಡು. ಇನಿ ಆಟಿಡೊಂಜಿ ದಿನ ಕನತೆಂಡ ಇನಿ ಮಾತ ಕರೆಟ್ಲ ವಿಜೃಂಭಣೆಟ್ ಜನ ಸೇರ್ಸದು ಮಲ್ಪಾರು. ಆಂಡ ಐನ ಪರಿಕಲ್ಪನೆ ಐನ ಕಣತ್ರಂಚಿನ ಓವು ಪಂಡ ಅವು ಮುಲ್ಕಿ ಯುವವಾಹಿನಿದ ಮೂಲಕ ಅದು ಪಂಡದು ಪ್ರತಿ ವೇದಿಕೆಡ್ಲ ಏನು ಪಣಿಯರುಂಡು. ಕರಿ ಐತರ ರಡ್ಡು ಮೂಜಿ ವೇದಿಕೆ ಇತ್ತೆ ಮೂಜಿ ವೇದಿಕೆಲ್ಲ ಏನು ಪಂಡೆ. ಅಪಗ ಚಂದ್ರಶೇಖರ್ ಸುವರ್ಣರ್ನ ಒಂಜಿ ಪರಿಕಲ್ಪನೆ ಮೂಲಕ ಯುವವಾಹಿನಿದ ಜವಣ್ಯರ್ನ ಒಂಜಿ ಬೇತೆ ಬೇತೆ ವಿಧತ್ತ ಮೂಲಕ ಆಣಿ ಕಣತನಂಚಿನ ಇರುವತ್ತ ಮೂಜಿ ವರ್ಷದ ಇನ್ನಿಗೆ ಇರುವತ್ತ ಮೂಜಿ ವರ್ಷದ ಒಂಜಿ ಆಟಿಡೊಂಜಿ ದಿನನು ನಮ್ಮ ಎಂಚ ಆಚರಣೆ ಮಲ್ಪ, ನಮ್ಮ ದುಂಬುದ ಕಷ್ಟ ಕಾರ್ಪಣ್ಯನು ಎಂಚ ಕುಡೋರ ಮೆಲ್ಕು ಪಾರ್ಪ, ಕುಡೋರ ಇನಿ ಎಂಚ ನಮ್ಮ ಕೊಂಡೊಪ್ಪನ್ ಪನ್ಪುನೇನು ಇನಿ ಮುಲ್ಕಿ ಯುವವಾಹಿನಿ ನಮ್ಮ ತೂತು ಇನಿ ಕಲ್ತ ಕಲ್ತೊಂದುಲ್ಲ. ಆಟಿಡೊಂಜಿ ದಿನ ಪನ್ಪುನನು ಬಾರಿ ವಿಜೃಂಭಣೆ ಮೂಲಕ ಇನಿ ಆಚರಣೆ ಮಾತೊಂದುಲ್ಲೇರು. ಅವು ಎಡ್ಡೆಪ್ಪುನ ವಿಷಯ. ಆಂಡ ಬಂದುಲೆ ಹನೊಂಜಿ ಪನ್ಪೆ ಇನಿ ಆಟಿಡೊಂಜಿ ದಿನ ಒಂಜಿ ದಿನತ್ತ ನಮ್ಮ ಎಡ್ಡೆ ತಿಂಡಿ ತಿನಿಸಿನ ಕಣತದು ತಿನ್ಪ, ಮನರಂಜನೆ ಮಲ್ಪ, ಮಾತ ಐನ ಬಗೆಟ್ ಪಂಡೊನ್ಪ ತೆಲಿಯೊನ್ಪ. ಆಂಡ ದುಂಬುದಗ್ಲು ಮಾಂತಿನಂಚಿನ ಕಷ್ಟ ಅಗ್ಲು ದುಂಬುದ ಆಯೆ ಆಟಿಟ್ ಆಟಿದ ದಿನನು ಎಂಚ ಕಷ್ಟದ ದಿನನು ಪಂಡದು ಇನಿ ಅಗಲು ಮಲ್ಪುನೇನು ನಮ್ಮ ಇನಿ ನಮ್ಮ ಜೋಕ್ಲೆಗೆ ಇನಿ ತೆರಿಪ ಒಂದಿಜ್ಜ. ಇನಿ ಬಂದುಲು ಮಾಂತೆಲ್ಲ ಇನಿ ತೆರಿನಗ್ಲೇ ಬತ್ತದೇರು. ಆಂಡ ಜೋಕ್ಲೆನ ಸಂಖ್ಯೆ ಕಡಿಮೆ ಉಂಡು. ಇಂದು ಬೋಡಿತ್ತಿನ ಜೋಕ್ಲೆಗ್ ನನತ ನಮ್ಮ ಸಮ ನಾನತ ಬರ್ಪಿನಂಚಿನ ಯುವ ಜನಾಂಗಗ್ ನನತ ಜೋಕ್ಲೆಗ್ ಇಂದು ಬೋಡಿತ್ತಿನ. ನಮ್ಮ ಅಪ್ಪಮ್ಮನಗಳು ಏತ ಕಷ್ಟೋಡಿತ್ತೇರು, ನಮ್ಮ ಅಪ್ಪಮ್ಮನಗಳು ದುಂಬದ ದಿನೊಟ್ಟು ಎಂಚಿನ ಮಾಂತೊಂದು ಇತ್ತೇರು, ಅಗಲು ಏತ ಕಷ್ಟದ ಮೂಲಕ ಇನಿ ಮಿತ್ತ ಸಮಾಜದ ಉಳ್ಳೇರು ಪನ್ಪುನೇನು ಇನಿ ತೆರಿಪೋಡ ಅವು ಐನ ಕೆಲಸ ಇನಿ ಆವಡಿತ್ತನ. ಆಂಡ ಆ ಜೋಕ್ಲೆನ ಬರ್ಪುಣಂಚಿನ ಇದ್ದೀರು. ಯಾಕಂದ್ರೆ ಫಸ್ಟ್ ಪಣ್ಣಗನೆ ಜಯರಮಣಿ ಬಾರಿ ಒಂಜಿ ಐನ ಐನ ಕೇನ್ನಗನೆ ಐನ ವಿಡಿಯೋ ಇತ್ತಡ ಕೂಡ ಕೂಡ ನಮ್ಮ ಐನ ಮಾತ ಕಡೆಗ್ಲ ಕಡಪುಟ್ನೆಂಟೆ ಆರೋಜಿ ಬಾರಿ ದೆಡ್ಡು ದೂರದರ್ಶನದ ಮೂಲಕನೇ ಐನೊಂಜಿ ವಾರ್ತೆ ಮೂಲಕ ಓದುದು ಪಂಡೇರು. ಇನಿ ಜೋಕ್ಲೆಗ್ ಇತ್ತ ಇನಿ ಐತರದ ದಿನ ರಜೆಂಡು ಮಾಂತೆರೆಗ್ಲ ರಜೆಂಡು ಜೋಕ್ಲೆಗ್. ಆಂಡ ಅಗ್ಲು ಬರಿಯರ ಕೇಂಚೇರು ನಮ್ಮೊಟ್ಟಿಗೆ ನಮ್ಮ ಲೆತ್ತದ್ರ ಬರ್ಪುಜ ಅಗ್ಲು ಲಕ್ಕನಗನೆ ಒರ್ಬ ಗಂಟೆ ಲಕ್ಕದ ಆಯಿ ಬುಕ್ಕ ಇಲ್ಲ ತಗ್ಲಿಗ್ ಬೋಡ ಬೋರ್ಚ ಅಗ್ಲನ ಕೈ ಹಿಡಿದು ಮೊಬೈಲ್ ಕೊರ್ಪ, ಅಗ್ಲನ ಎದುರುಡು ಬೋಡಪ್ಪಂಚಿನ ಸಾಧನ ಉಂಡು, ಅಗ್ಲೆ ಅಗ್ಲನಾತ ನಮ್ಮ ಗುರ್ತು ಬುಡ್ಪ. ಒರಿಪುನನು ನಮ್ಮ ದುಂಬುದ ಅಗ್ಲಿ ಕಲ್ಪೋಡು ಬಂದುಳೆ. ದುಂಬು ನಮ್ಮ ಇಲ್ಲಿ ಪುನಗ ಇನಿ ದಿನಸನ್ನೇ ಇನಿ ಸೊಗಸಾದ ಪಣಿಯರುಳ್ಳೇರು ದಯಪಂಡ ಆರಿನ ಸಪ್ತಕೋಸ ಆತೆ ಉಂಡಾರ್ನ ಬಂಡರಡು. ಆಂಡ ಒಂಜಿ ಮೆಲ್ಕು ಪಾಡ್ನಗ ಎಂಕ್ಲ ಇಪ್ಪುನಗ ಅಪ್ಪಗ ಕೂಡು ಕುಟುಂಬ ಇತ್ತು ನಂಜಿನ ಒಂಜಿ ಕಾಲ.
ಆ ಕೂಡು ಕುಟುಂಬ ಇಪ್ಪುನಾಗ ನಲ್ಪ ಐವ ಜನ ಇಪ್ಪೆದೇರು. ತಿನಿಯರ ಬಂಜಿಗ್ ಪದ್ರಾಡು ತಿಂಗೊಲ್ಲ ಬಂಜಿಗೆ ದಾಲ ಇಪ್ಪೆದಿ ಜಂಡ್ ಅಗಲು ಇಲ್ಲ ತಗಲು ಮಾತ ಕೊರ್ತು ಕೊರ್ತು ಲಾಸ್ಟ್ ಒರಿನೇನೆ ಸಾರು ಪಂಡ ಕೋರಿದ ಕಜಿಪು ಇತ್ತಂಡ ಐಕೆ ಬಟಾಟದ ಪೀಸ್ ಪಾಡ್ತು ಅವು ಕೋರಿದ ತುಂಡು ಪಂಡದು ಅಮ್ಮ ತನ್ನ ಅಜ್ಜಿ ಕೊರ್ಪೆದೇರು. ಬೇತೆ ಬೇತೆ ಕಜ್ಪುಗು ಅಂಜನೆ ದುಂಬುದ ಆ ಕಜ್ಪುಲೇನು ಒಂಜಿ ರಡ್ಡು ದಿನ ಮೂಜಿ ದಿನ ಕೊರ್ತು ತಿನ್ಪ ಒಂದಿತ್ತೇರು. ಅಪಗ ಬಂಜಿಗೆ ಬಡವು ಇತ್ತುಂಡು. ಅಪಗ ಕಂಡೊಡುತ್ತಿನ ಕೆಲಸ ಅಲ್ಲ ಆ ಕಂಡಗು ಪೋನಾಗ ನೇಜಿ ನಟ್ಟಾಗ ಅಲ್ಲಿ ಬತ್ತನಂಚಿನ ನರ್ತೆ ಒವ್ವಾಲ ಇತ್ತನೇನು ಐನಿ ಇಲ್ಲ ಕನತದು ಐನಿ ಎಂಗ್ಲ ಪೇಜೊಂದು ಬತ್ತದು ಐನಿ ತಿನ್ಪೆತ.
ವೇದಿಕೆ ಮಾತ ಗಣ್ಯರು ಶಾಲು ಪೊದೆತದು, ಪೇಟನೆ ಮುಂಡೊಗು ದೀದು, ಮಾಲೆನ ಪಾಡ್ದು, ಫಲವಸ್ತುನು ಕೊರ್ದು ಸನ್ಮಾನದ ಆ ಬೃಹತ್ ಫಲಕನು ಹಸ್ತಾಂತರ ಮಲ್ತದು. ಈ ಒಂದು ಸಮಾಜದ ಕಲೆ ನಮ್ಮ ವಿಶೇಷವಾದ ಆಟಿದ ತಮ್ಮನ. ಅಪರೂಪದ ಈ ಸಮಾಜ ಸೇವೆಗೆ ನಮ್ಮ ಮಾತೆಲ್ಲ ಒಂದು ಲಕದ ಚದುರು ತಾಟಿದ ಮಾನಾದಿಗೆ ಮಲ್ಪೊಡು ಬಂದ ಕೇಳೋದಲ್ಲ. ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಪತ್ತೊಂದು ಇನಿ.
ತಿಂಗೊಳುಂದುಲ ಪನೊಲಿ. ದಾಯೆಗೆಂದು ಕೇಂಡ ಈ ಒಂಜಿ ತಿಂಗೊಳುಡು ನಮ್ಮ ಇಡೀ ಊರುಡು ಆಟಿಡೊಂಜಿ ದಿನ ಅಂಚೆನೆ ಆಟಿದ ಕೂಟ ಇಂಚಿನ ಬೇತೆ ಬೇತೆ ಕಾರ್ಯಕ್ರಮಲು ನಡತೊಂದುಪ್ಪುಂಡು. ಆಟಿ ಇಂದು ಪನ್ನಗ ದುಂಬುದ ದಿನಮಾನೋಡು ನಮ್ಮ ಹಿರಿಯರ್ ನಕುಲು ಆ ಎಂಚ ಆ ಸೊಪ್ಪು ತರಕಾರಿ ಅಂಚೆನೆ ಅವೇನು ತಿನೊಂದು ಎಂಚ ಒಂಜಿ ಹೆಲ್ತ್ ಮೇಂಟೈನ್ ಮಲ್ತೊಂದು ಬದುಕುದಿರಂದು ಪನ್ಪಿನೇನು ನಮಕ್ ಉದಾಹರಣೆ ಅದು ಇನಿ ನಮಕ್ ತೂವೊಲಿ. ಆತೆ ಅತ್ತಂದೆ ಇನಿ ತುಳುನಾಡು ನಮಕ್ ಆಟಿ ಐತ ವಿಶೇಷತೆ ಅಂಚೆನೆ ನಮ್ಮ ಪ್ರಕೃತದ ಮಿತ್ತು ಏತ್ ನಂಬಿಕೆ ದೀತ ಪನ್ಪಿನೇನುಲ ಉಂದೆಟ್ ತೋಜಾದ ಕೊರ್ಪುಂಡು. ಇನಿ ನಮ್ಮ ಮಾತೆರ್ಲ ಮೂಲು ಒಂಜಾದ್ ಒಗ್ಗಟ್ಟಾದ್ ಸೇರ್ದಂದ್ ಪಂಡ ಅವು ಮುಲ್ಕಿ ಘಟಕ ಯುವವಾಹಿನಿದ ಮಲ್ಪುನ ಆಟಿಡೊಂಜಿ ದಿನ ಉಂದೆಕ್ ಕಾರಣ ಅಂದ್ ಪಂಡ್ರೆ ಯಾನ್ ಮಸ್ತ್ ಖುಷಿ ಪಡೆಪೆ.
ನಮ್ಮ ಮಾತೆರ್ಲ ಸಂತಾನ ಅಂಚೆನೆ ಸೌಭಾಗ್ಯ ಕೊರ್ಪಿನಾರು ನಮ್ಮ ಕುಟುಂಬದಿಲ್ಲದ ನಾಗದೇವಿಯರು. ಅಂಚೆನೆ ಅಣ್ಣಪ್ಪೆ ಎಂದು ಪಂಡ ನಮ್ಮ ಪಂಜುರ್ಲಿಂದ ಪನ್ಪ ಅರಣ್ಯ ನಮ್ಮ ಮಾತೆರ್ಲ ಆರಾಧನೆ ಮನ್ಪ. ತಿಮ್ಮಪ್ಪೆ ಎಂದು ಪಂಡ ನಮ್ಮ ವರ್ಷಡೊಂಜಿ ದಿನ ಅಗೆಲ್ ಪಾಡ್ನಾಗ ತರೆ ತೊರತದು ನಮ್ಮೊಂಜಿ ಆ ಪುಂಡಿನ ಗೆತ್ತು ದೀಪ ದಾಯಗೆಂದು ಕೇಂಡ ಅವು ತಿರುಪತಿದ ತಿಮ್ಮಪ್ಪಗೆ. ಈ ಮೂಜಿ ವಿಷಯಲೇನೆ ಯಾನ್ ಮೂಲು ದಾಯಗ ಪನೊಂದುಲ್ಲ ಅಂದ್ ಪಂಡ ಈ ಮೂಜಿ ವಿಷಯಲ ಉಪ್ಪುನು ನಮ್ಮ ತರವಾಡದ ಇಲ್ಲ. ನಮ್ಮ ಪ್ರತಿ ಒರಿಲ ವರ್ಷಕ್ಕೂ ಒಂಜಿ ದಿನ ಅಂಡಲ ನಮ್ಮ ತರವಾಡದ ಇಲ್ಲಾಗ ಪೋಪ. ಆ ಒಂಜಿ ತರವಾಡದ ಇಲ್ಲ, ಆ ತರವಾಡ ಪನ್ಪಿನ ಪುದರನ್ನು ನಮ್ಮ ಸಿನಿಮಾಗ್ ಶೀರ್ಷಿಕೆ ಅದ್ದಿ ಒಂದು ಅವೇತೋ ನಮ್ಮ ಮಣ್ಣದ ಸೊಗಡನ್ ಪತೊಂದು ಅಂಚೆನೆ ನಮ್ಮ ದೈವ ಕೊಡಿಯಡಿಟ್ಟು ಎಂಚ ನುಡಿ ಕೊರ್ಪುಣ ಪರಂದಿನಾಯನ ಬರ್ಪಾವೆ ಕೊರಂದಿನಾಯನ ಕೊರ್ಪಾವೆ ಅಂಚಿನ ಬಾರಿ ಎಡ್ಡೆ ಸಂದೇಶದೊಟ್ಟುಗು ತರವಾಡು ಪನ್ಪಿನ ಸಿನಿಮಾ ಆಯ್ನಾತ್ ಬೇಗ ನಿಗಲಿದ್ರು ಬರೊಂದುಂಡು. ಉಂದೆನ ಮಾತಿರ್ಲ ಸುರುತ ವಾರೋಡು ತೂದು ತರವಾಡನ ಗೆಂದಾಲೆ ಐತೊಟ್ಟುಗು ಎನ್ನ ಇಡೀ ತಂಡನ ಗೆಂದಾಲೆ ಎಂದು ಕೇನೊಂದು ಇನಿ ವೇದಿಕೆ ಎತ್ತಿನ ಮಾತೆರೆಗ್ಲ ಸೊಲ್ಮೇಲ್ ಸಂದ ಒಂದು. ಯಾನ್ ಪ್ರಾಯೋಡು ಮಸ್ತಿ ಎಲ್ಯ ಅನುಭವಡ್ಲ ಎಲ್ಯ ಸಾಧನೆ ಎಂದು ಬತ್ತಂಡ ಯಾನ್ ವಾಮಲ್ಲ ಸಾಧಕಿಲತ್ತು ಆಂಡಲ ಏನೊಂಜಿ ಗುರಿತು ಸಾದು ಇಡೆ ಮುಟ್ಟ ಲೆಸೊಂದು ಬತ್ತಿನಕ್ ಮುಲ್ಕಿ ಯುವವಾಹಿನಿ ಘಟಕಗ್ ಯಾನ್ ಏಪಲ ಚಿರಋಣಿಯಾದುಲ್ಲೆ. ಅಂಚೆನೆ ಆರ್ ಬಂಡೇರು ವಿಜಯ ಕಾಲೇಜ್ ಕಲ್ತದೆ ಅಂದ್ ಯಾನ್ ನಾರಾಯಣ ಗುರುಟು ಪದಿನಾರು ವರ್ಷ ಕಲ್ದೆ, ಎಲ್ ಕೆ ಜಿ ಹಿಡ್ದು ಪತ್ನಿ ಮುಟ್ಟ. ಇನಿ ಎಂಕ ಆ ಜೋಕುಲಿತೆ ನಲಿಪುಣ ತೂನಾಗ ಎನ್ನ ಕಣ್ಣು ಜಿಂಜಿಂಡು. ದಾಯಗೆಂದು ಕೇಂಡ ಯಾನ್ಲ ಸ್ಕೂಲ್ ಉಪ್ಪುನಾಗ ಆತೆ ಎಲ್ಲಿ ಉಪ್ಪುನಾಗ ಆ ಡೆನ್ನನ ಡೆನ್ನನ ಸಾಂಗ್ ಮೂಲೆ ನಲ್ದೆ ಮಿತ್ತದ ಸ್ಟೇಜ್ ಎಲ್ಲಿಯ ನಟೆಂದು ದಾದಂಡಲ ಆದಿತ್ಯ ಅಂದಾಂಡ ಯಾನ್ ಸುರುಕು ಬಣ್ಣ ಪಾಡ್ದಿನ ಜಾಗ ಒಂದು ಕೇಂಡ ಈ ನಾರಾಯಣ ಗುರು ಸಂಘ. ಉದಿನ ಓಲು ಪೋಂಡಲ ಪನೊಂದುಲ್ಲೆ ನನ ದುಂಬುಗುಲ ಪನ್ಪೆ ನಿಗುಲಿತ ಓಲು ಕುಲ್ದರ ಮೂಲೆ ಭರತನಾಟ್ಯನ್ ಕಲ್ತೊಂದು ಮೂಲೆ ಆಕ್ಟಿಂಗ್ ಅನ್ನು ಕಲ್ತೊಂದು ಸುರುಕು ಬಣ್ಣ ಪಾಡ್ದಿನಾಯೆ ಬಣ್ಣ ಪಾಡ್ದಿನ ಯಾನ್ ಉದುವೆ ನಾರಾಯಣ ಗುರು ಸಂಗೋಡೊಂದು ಬಂದ್ರೆ ಭಾರಿ ಖುಷಿ ಪಡೆಪ. ಅಂಚೆನೆ ನಮ್ಮ ತುಳುವನಾಡು ಹಿಂದಿ, ಇಂಗ್ಲಿಷ್, ತಮಿಳು, ತೆಲುಗು ಕಲ್ತದು ಓಲ ಪೋಪಿನ ಓ ಜೀವ ಓಲು ಪೋಯಡಲ ಒರಿಪರೆ ಮದಪಡ ನಿನ್ನ ಅಪ್ಪೆ ಚಕ್ಕೆಲ್ದ ಕಾವ ಅಂದ ಪನೊಂದು ಸೊಲ್ಮೇಲ್ ಸಂದ ಒಂದು ಕುಡೋರ ಎಂಕ ಈ ವೇದಿಕೆ ಪಾತೆರ ಅವಕಾಶ ಕೊಡ್ತಿನ ಪ್ರತಿ ಒರಿಯಗ್ಲ ಸೊಲ್ಮೇಲ್ ಸಂದ ಒಂದು. ಜೈ ತುಳುನಾಡು. Thank you sir.
Shri Naveen Chandra D Suvarna ಮೆರೆಕ್ ಸೇವಾ ಬದುಕಿಗೆ ಸಂದಾಯ ಮಲ್ಪುನ ಮಾನಾದಿಗೆದ ತಮ್ಮನದ ಓಲೆ.
ತುಳುವೆರೆಂಕುಲು ತುಳುವ ನಾಡುದ ಪಾಲೆರೆಂಕುಲು ಪರಶುರಾಮ ದೇವೆರು ಉಂಡು ಮಲ್ತಿನ ಕಲಕಾರ್ಮಿಕ ದಿಂಜಿನ ಪುಣ್ಯ ಮಣ್ಣುಗೆ ಕೋಟಿ ಚೆನ್ನಯೇ ಅಗೊಳಿ ಮಂಜಣೆ ಕಾಂತಬಾರೆ ಬುಧಬಾರೆ ಪುಂಡಿ ಮಣ್ಣುಗೆ.
ಸುದ್ದಿ ಕೊಯ್ಯರ ಪೋಯಿ ಸೇರೊಂದೆ ಪರವೈಲೆ ಕಂಡೋದ ಕೈ ಕೊಯ್ಯರ ಪೋಯಿ. ಕತ್ತಿ ಮುಟ್ಟಾಳೆ ಪತ್ತಿ ಮಾತೆಲ್ಲ ಕೈ ತುಂಬೆರ ಪೋಯಿ. ಸುದ್ದಿ ಕೊಯ್ಯರ ಪೋಯಿ ಸೇರೊಂದೆ ಪರವೈಲೆ ಕಂಡೋದ ಕೈ ಕೊಯ್ಯರ ಪೋಯಿ.